ಆರಿಂದ ಹತ್ತು ಓದ್ರಿ ಅಂತ ಯು ಪಿ ಎಸ್ ಸಿನವರು ಹೇಳ್ತಾರೆ, ಕೆ ಪಿ ಎಸ್ ಸಿ ಮಾಡಿದವರು ಹೇಳ್ತಾರೆ, ಎಲ್ಲರೂ ಹೇಳ್ತಾರೆ. ಬಟ್ ಅಲ್ಲಿರೋ ಒನ್ ಟ್ರುತ್ ಅರ್ಥ ಮಾಡ್ಕೊಳ್ರಿ, ಆರಿಂದ ಹತ್ತು ಅನ್ನೋದು ಒಂದು ಕಟ್ಟಡ ಅಲ್ಲ, that is foundation ಅಷ್ಟೇ. ನೀವೊಂದು P S C exam paper ತಗೊಂಡು ಕ್ವಶನ್ ಪೇಪರ್ ಸಾಲ್ವ್ ಮಾಡೋಕ್ಕೋದ್ರೆ ಮ್ಯಾಕ್ಸಿಮಮ್ ಐವತ್ತು ಕ್ವಶನ್ ಬಂದಿರ್ಬೋದು ಅಷ್ಟೇ. ಯಾವುದರಿಂದ? ಆರರಿಂದ ಹತ್ತರ ಬುಕ್ಕಿಂದ. ಪಿ ಎಸ್ ಐ ಎಕ್ಸಾಮ್ ತಗೊಂಡೋದ್ರೆ ಮೂವತ್ತು ಬಂದಿರ್ಬೋದು ಅಷ್ಟೇ. ಕೆ ಎಸ್ಗೆ ಹೋದರೆ ಹತ್ತರಿಂದ ಹದಿನೈದು ಕ್ವಶನ್ ಬರುತ್ತಷ್ಟೇ. But that is foundation. ಆ ಫೌಂಡೇಶನ್ ಇಲ್ಲದೆ ನೀವು ಮೇಲೆ ಏನು ಬಿಲ್ಡಿಂಗ್ ಕಟ್ಟಿದ್ರು ಬಿದ್ದೋಗ್ತಾ ಇರುತ್ತೆ. ನಿನ್ನೆ ರಾಹುಲ್ ಸರ್ ಚೆನ್ನಾಗಿ ಅನಾಲಿಸಿಸ್ ಮಾಡ್ತಾ ಇದ್ರು. ಜಿಮ್ ಕಾರ್ಬೆಟ್ ನ್ಯಾಷನಲ್ ಪಾರ್ಕ್ ಎಲ್ಲಿದೆ ಓದ್ತಾ ಇದ್ವಿ, ಬಟ್ ನಮ್ಮ ಎಕ್ಸಾಮಲ್ಲಿ ಯು ಪಿ ಎಸ್ ಸಿಲಿ ಏನು ಕೇಳಿದ್ರು, ಜಿಮ್ ಕಾರ್ಬೆಟ್ ನ್ಯಾಷನಲ್ ಪಾರ್ಕಲ್ಲಿ ಹರಿದು ಹೋಗುವ ನದಿ ಯಾವುದು ಅಂತ ಕೇಳ್ಬಿಟ್ಟಿದ್ರು ಅಂತ. ಸಿಕ್ಸ್ ಟು ಟೆಂತ್ ಯಾಕೆ ಕೇಳ್ತೀವಿ ಓದ್ರಿ ಅಂದರೆ, ಒಂದು ಬ್ಯೂಟಿಫುಲ್ ಪಿಕ್ಚರ್ ಬರುತ್ತೆ ನಿಮಗೆ. ಮಕರ ಸಂಕ್ರಾಂತಿ ವೃತ್ತ ಎಲ್ಲಿ, ಕರ್ಕಾಟಕ ಸಂಕ್ರಾಂತಿ ವೃತ್ತ ಎಲ್ಲಿ, ಹಾರ್ಟ್ ಸ್ಟ್ರಾಂಗಾ ಕಿಡ್ನಿ ಸ್ಟ್ರಾಂಗಾ, ಹಾರ್ಟ್ ಇಂಪಾರ್ಟೆಂಟಾ ಕಿಡ್ನಿ ಇಂಪಾರ್ಟೆಂಟಾ, ಯಾವ್ದು ಜಾಸ್ತಿ ಹೊತ್ತು ನಿಂತೋದ್ರೆ ಬದುಕ್ಬೋದು, ಈ ಎಲ್ಲ ಮಾಹಿತಿಗಳು ಸಿಕ್ಸ್ ಟು ಟೆಂತಲ್ಲಿದೆ. ಒಂದ್ಸರಿ ಕ್ಲಿಯರ್ ಮಾಡಿಬಿಡ್ತೀನಿ, ಸಿಕ್ಸ್ ಟು ಟೆಂತ್ ಅಂದರೆ ಎಲ್ಲ ಬುಕ್ಕು ಓದೋದು ಬೇಕಾಗಿಲ್ಲ, ಎರಡೇ ಎರಡು ಬುಕ್ ಓದಬೇಕು. ಯಾವುದು? Six to tenth science, six to tenth social ಅಷ್ಟೇ. ಅದು ನಿಮಗೆ ಝೀರೋ, ಏನು ಗೊತ್ತಿಲ್ಲಪ್ಪ ನನಗೆ, ಕಾಂಪಿಟೇಟಿವ್ ಎಕ್ಸಾಮ್ ಗೊತ್ತಿಲ್ಲ, ಏನು ಗೊತ್ತಿಲ್ಲ ಅಂತ ಅಂದರೆ ನಿಮಗೆ ನೀಟಾಗಿ ಫೌಂಡೇಶನ್ ಹಾಕೊಂಡು ಬರುತ್ತದು. ನೀವು ನಂಬ್ತಿರೋ ಬಿಡ್ತಿರೋ, ಹೈಸ್ಕೂಲ್ ಟೀಚರಾಗಿ ಅಪಾಯಿಂಟಾಗಿ ಹೋಗಿದ್ದೀನಿ ನಾನು. ಸೋಷಿಯಲ್ ಫಸ್ಟ್ ಪಾಠ ಮಾಡೋಕೆ ಹೋದಾಗ ನನಗೆ ಅರ್ಥ ಆಗ್ತಾ ಇಲ್ಲ. ಸಿಯಾಲ್, ಸಿಮಾ, ನಿಫೆ ಅಂತ ಎಲ್ಲ ಬರ್ತಾ ಇದೆ. ಇದು ಯಾವ ಸಿಯಾಲು, ಯಾವ ಸಿಮಾ, ಯಾವ ನಿಫೆ ನಂಗೊಂದು ಗೊತ್ತಿಲ್ಲ. ಜಾಗ್ರಫಿ. ಆಮೇಲೆ ಅದು ಎಷ್ಟು ಚೆನ್ನಾಗಿತ್ತು ಅಂದರೆ, ಭೂಮಿ ದುಂಡುಗಿದೆ, ಭೂಮಿಯ ಮೇಲ್ಪದರವನ್ನು ಸಿಯಾಲ್ ಅಂತ ಕರಿತೀವಿ. ಸಿಯಾಲ್ ಅಂದರೆ silicon, aluminium, Sima silicon, magnesium, ಒಳಗಡೆ ನಿಫೆ ನಿಕ್ಕಲ್, ಫೆರಸ್ ಇದೆ. ಹಿಂಗೆ ಬ್ಯೂಟಿಫುಲ್ ಮೂರು ಸ್ಟ್ರಕ್ಚರ್ ಕೊಟ್ಟ. ಅದು ಕೊಡ್ತಾ ಇದ್ದಂಗೆ ನನಗೆ ತುಂಬ ಖುಷಿ, ವಾವ್ ಎಷ್ಟು ಚೆನ್ನಾಗಿದೆಯಲ್ಲ ಅಂತ, ಭೂಮಿ ಹಿಂಗಿದೆಯಾ ಅಂತ. ಆಮೇಲೆ ಅದೇ ನೆಕ್ಸ್ಟ್ ಪಾಠಕ್ಕೆ ಹೋಗ್ತೀನಿ ನಾನು. ಭೂಮಿಯಿಂದ ಮೇಲಕ್ಕೆ ಹೋದಂತೆ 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 ಏನಾಗುತ್ತೆ, ಭೂಮಿಯ ಒಳಗೆ ಹೋದಂತೆ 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 ಏನಾಗುತ್ತೆ. ನೀವು ನಂಬ್ತಿರೋ ಬಿಡ್ತಿರೋ, ಹೈಸ್ಕೂಲ್ ಬುಕ್ ಓದಿದಾಗ ನನಗೆ ಅರ್ಥ ಆಗಿದ್ದು ಹಿಂಗೆಲ್ಲ ಇದೆಯಾ ಸೈನ್ಸ್ ಇದು ಅಂತ. ಜಾಗ್ರಫಿ.